ತಾಲೂಕಿನ ರಾವಂದೂರು ರಸ್ತೆಯ ದೊಡ್ಡಬಾಳ ಗ್ರಾಮದಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥದ್ದು ನೋಡಿ. ಪ್ರತಿಯೊಂದು ಗಿಡ ಸಂಪತ್ತುಗಳನ್ನು ಹೇಗೆ ಸಂಗ್ರಹಿಸಿ ಇಟ್ಟಿರ್ತಾರೆ ಅಂತಕ್ಕಂಥದ್ದನ್ನು ನೋಡಿ. ಪ್ರತಿಯೊಂದು ಜಾತಿ ಗಿಡ ಇದೆ ಇಲ್ಲಿ. ಮಕ್ಕಳು ಮತ್ತು ವೃದ್ಧರು ಪ್ರತಿಯೊಬ್ಬರು ಬಂದು ನೋಡುವಂಥ ಒಂದು ಜಾಗ. ಇಲ್ಲಿ ಮಕ್ಕಳಿಗೆ ವಿಶೇಷವಾಗಿ ತೋರಿಸುವಂಥ ಸಾಲ, ಮಕ್ಕಳಿಗೆ ಅರಿವನ್ನು ಮೂಡಿಸುವಂಥ ಒಂದು ಜಾಗವಾಗಿರ್ತದೆ ನೋಡಿ. ಇಲ್ಲಿ ಹೇಗೆ ಎಲ್ಲ ಗ್ರಾಹಕರು ಬಂದು ಇದಕ್ಕೆ ಭೇಟಿಯನ್ನು ನೀಡಿ ಅವರದೇ ಆದ ಒಂದು
ಇಲ್ಲಿ ಊಟ ಕೊಡ್ತಾರೆ ಮಕ್ಕಳಿಗೆ ಬೆಳಿಗ್ಗೆ.
ನೋಡಿ. ಇಲ್ಲಿ ಪ್ರಾಣಿ ಪಕ್ಷಿಗಳನ್ನು ಸಹ ಇಟ್ಟಿರ್ತಾರೆ. ಹಾಗೆ ನಮ್ಮ ಹಳ್ಳಿಕಾರ್ ತಳಿಯ ಒಂದು ಹಸು ಸಹ ಇಲ್ಲಿದೆ ನೋಡಿ. ಅದನ್ನ ಹೇಗೆ ಪೋಷಣೆ ಮಾಡಬೇಕು ಏನು ಅಂತಕ್ಕಂಥ ಮಕ್ಕಳಿಗೆ ಅರಿವನ್ನು ಮೂಡಿಸ್ಲಿಕ್ಕೋಸ್ಕರ ಇರ್ತಕ್ಕಂಥದ್ದು ನೋಡಿ. ಬಾತುಕೋಳಿ ಅವನ ಯಾವ ರೀತಿ ಸಂರಕ್ಷಿಸಿ ಇಡಲಾಗಿದೆ
ಒಂದು ಐದ ಒಂದು ಐದು
ಜಾಸ್ತಿ ಬರ್ತಾ ಇದು ಎಂಟು ಎಕರೆ ಮೇಲ್ ಬರ್ತದೆ.
ಏ, ಯಾರು ಮನೆ ಕೂತಿದ್ದು?
ಏ ನಾವು ಸ್ಕೂಲ್ ಅಂತಾರ್ರಿ.
ಇಲ್ವಲ್ಲ?
ಹಾಂ,
ನಾಳೆ ಮಕ್ಳು ಕರ್ಕೊಳಕ್ ಬಂದಿರೋದು.
ಮಕ್ಳು ಕರ್ಕೊಬರಕ್ ಬಂದಿರೋ ಪಂಚಾಯತಿ ಮಾಡ್ಕೊ ನೀವು.
ಏ ಇವ್ರು ಎಚ್ ಎಮ್ ಸಿ ಮೆಂಬರ್ ಕೊಟ್ಟರು, ಎಚ್ ಎಮ್ ಸಿ ಅಧ್ಯಕ್ಷರು. ನಿಮ್ಮ ಅಲ್ಲಿ ಕೇಳ್ಕೊಂಡು ಪೇಮೆಂಟ್ ಮಾಡಿ ಬಂದಿರೋದು.
ಅದು ಹೇಳ್ಬೇಕಲ್ಲ ನಮ್ ನೀವು.
ಹಾಂ ಸರಿ,
ಇಲ್ಲಿ ಮೇನ್ ನಾವೇ, ನಮ್ಗೆ ಹೇಳ್ಬೇಕು ನೀವು.
ನಾನು ಕೇಳೋದಲ್ಲ ಹೇಳೋದು.
ಬನ್ನಿ, ಊಟ ಮಾಡಿ. ಊಟ ಆಯ್ತಾ? ಬನ್ನಿ, ಏನಿಲ್ಲ.
ನೋಡಿ.
ಜ್ಯೋತಿಯವ್ರು ಇಷ್ಟೊತ್ತಾ?
ಒಳಕಲ್ಲು ಪ್ರತಿಯೊಂದು ಹಳ್ಳಿಯ ಪರಂಪರೆಯನ್ನ ಉಳಿಸುವಂತ ಒಂದು ಹಳೆ ಕಾಲದ ವಸ್ತುಗಳನ್ನು ಹೇಗೆ ಸಂಗ್ರಹಿಸಿ ಇಟ್ಟಿರ್ತಾರೆ ನೋಡಿ.
ಬನ್ನಿ ಬನ್ನಿ, ಊಟ ಆಯ್ತಾ? ಬನ್ನಿ,
ಅಧ್ಯಕ್ಷರೇ,
ಚುರುಕ್ ಮಾಡಿ ಸ್ವಲ್ಪ, ಇಲ್ಲಾಂದ್ರೆ ಕಷ್ಟ ಕೆಲಸ ಮಾಡೋದು.
ಊಟ ಮಾಡ್ಕೊಳ್ಳಿ. ನೀವು ಯಾವ್ರು?
ನಮ್ಮ ದೊಡ್ಡ
ಬಡ್ಡಿ ತೊಳ್ಳೆ ಅದೊಂದು ಸಂಸಾರ ಮಾಡಿದಾರಾ?
ಓಕೆ,
ಬನ್ನಿ, ಕೈ ತೊಳ್ಕೊ ಬನ್ನಿ ಬನ್ನಿ ಬನ್ನಿ.
ಇಲ್ಲ
ಹಳೆಯ ಕಡಾಯ, ಹಿತ್ತಾಳೆಯ ಕಾಲ, ಈಗ ತಾಮ್ರದ ಚೊಂಬು, ಹಿತ್ತಾಳೆ, ತಾಮ್ರ ಎಲ್ಲ ಮರೆ ಆಗಿರ್ತಕ್ಕಂತಹ
ತಾಮ್ರದ ಚೊಂಬು ಕಣೋ, ತಾಮ್ರದ ಕಡೆ. ಪ್ರಸಾದ ಕೊಡ್ಬೋದು ಕಾಳಿಗೆಲ್ಲ ಬರಕಾಕ. ಹಾ.
ನೋಡಿ. ಎಲ್ಲ ರೀತಿಯ ಕಾಳುಗಳನ್ನು ಸಂಗ್ರಹಿಸಿ ಹೇಗೆ ಇಟ್ಟಿರ್ತಾರೆ ಅಂತ.
ಒಟ್ಟು ಐವತ್ತು
ಸರ್, ಎಲ್ಲ ಇದೆ.
ಮಕ್ಳುಗಳು ಭಾಳ ಖುಷಿ ಪಡ್ತವೆ.
ಹ್ಞೂ ನೋಡಿ, ಪ್ರತಿಯೊಂದು ಗಿಡ ಕಾಳುಗಳು ಪ್ರತಿಯೊಂದು ಈಗ ನಶಿಸಿ ಹೋಗಿರುವಂಥ ಕಾಲದಲ್ಲಿ ಈ ರೀತಿ ಸಂಗ್ರಹಿಸಿಟ್ಟಿರ್ತಕ್ಕಂಥದ್ದು ನೋಡಿ.
ಹ್ಮ್ ಮಕ್ಳುಗಳು ಕೇಳಿದ್ರೆ ಅವ ಮಕ್ಳುಗಳು ಹೇಳ್ತಾರೆ.
ಮಕ್ಕಳಿಗೆ ಹಳೆಯ ಕಾಲದ ನೆನಪು ಮರ್ತೋಗಿರ್ತದೆ.
ಫ್ರಿಜ್ ಫ್ರಿಜ್ ನೋಡಿ, ಫ್ರಿಜ್ ತೋರ್ಸ್ಕೊಳಕ.
ಆ ರೀತಿಯಾಗಿ ಅದನ್ನ
ಫ್ರಿಜ್ ಫ್ರಿಜ್ ಇದೆ ಅಂತ ನೋಡಿ ಸರ್.
ನೋಡಿ ಹಿಂದೆ ಮಡಕೆ ಫ್ರಿಜ್ ಬರ್ತಲ್ಲ,
ಅದ್ರ ಬಗ್ಗೆ ಏನು ಹೇಳಿ ಸರ್?
ಓ, ಇದು ಫ್ರಿಜ್ ಇದು.
ಹಿಂದೆ ಮಡಕೆ ಫ್ರಿಜ್ ಶಿವಶಂಕರ್ ಅಂತವ ಗಾಣಿಗ ಭಟ್ರು.
ನಿಮ್ಮ ಹೆಸರು? ಶಿವಶಂಕರ್. ಅದ್ರ ಬಗ್ಗೆ ಹೇಳಿ.
ಇದು ಮಡಕೆ ಹಿಂದೆ ಮ ಹಿಂದಿನ ಕಾಲದಲ್ಲಿ ಫ್ರಿಜ್ ಇರಲಿಲ್ಲ, ಮಡಕೆ ಫ್ರಿಜ್ ಅಂತಿತ್ತು.
ಹಾಂ ಹಾಂ
ನೋಡಿ ಎಷ್ಟು ಯಾವೆಲ್ಲ ಕೋಲ್ಡ್ ಇದೆ. ಹಂಗೆ ಹಾಕ್ಬಿಟ್ಟು ನೀರು ಹಾಕಿ ಇಟ್ಕೊಂಡ್ರೆ ಒಂದು ವಾರ ಗಂಟೆ ಕೆಡಂಗಿಲ್ಲ ಏನಾರು.
ಹ್ಞೂ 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 ನೋಡಿ ಯಾವ್ಯಾವ ಥರ ಇದೆ ಚಟ್ನಿ ಪುಡಿ, ಉಪ್ಪು ಎಲ್ಲಾನು ಸಂಗ್ರಹಿಸಿರ್ತಕ್ಕಂಥ ಹಿಂದೆ ಹೇಗಿಟ್ಟಿದ್ರು ಅಂತಕ್ಕಂಥದ್ದನ್ನ ಎಲ್ಲಾನು ಯಾವ ರೀತಿ ತೋರಿಸ್ತಾ ಇದ್ದಾರೆ ನೋಡಿ.
ಚಟ್ನಿ ಪುಡಿ, ಶೇಂಗಾ ಚಟ್ನಿ, ಕರಿಂಡಿ, ರಂಜಕ, ಶೇಂಗಾ ಚಟ್ನಿ.
ನೋಡಿ, ಹಂಚುಗಳು ಈ ಕಾಲದಲ್ಲಿ ಇಲ್ಲ, ಎಷ್ಟು ಕೋಲ್ಡ್ ಆಗಿತ್ತು, ಇವಾಗ ಅದನ್ನ ಸಂಗ್ರಹಿಸಿಟ್ಟಿರ್ತಾರೆ ನೋಡಿ. ಮೀನಿಗೆ ಒಂದು ಕೋಳಿ, ವೈಟ್ ರೈಸು ಪ್ರತಿಯೊಂದು ಸಂಗ್ರಹಿಸಿ ಇಟ್ಟಿರ್ತಾರೆ ನೋಡಿ. ನಮ್ಮ ಭಾರತದ ಪರಂಪರೆಯ ಬೋರ್ಡ್ ಆಟಗಳು ಅಂತ ಏನೇನಿದೆ ಅದನ್ನೆಲ್ಲನೂ ಸಹ ಸಂಗ್ರಹಿಸಿಟ್ಟಿರ್ತಾರೆ. ಅವುಗಳನ್ನು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲೂ ಸಹ ಇಟ್ಟಿರ್ತಾರೆ ನೋಡಿ. ಅದು ಅಲ್ಲದೆ ಎಲ್ಲ ಥರದ ಗಿಡಗಳು ಸಹ ಇಲ್ಲಿ ಇದೆ. ದಯವಿಟ್ಟು ಎಲ್ಲರೂ ಬಂದು ವಿಸಿಟ್ ಮಾಡಿ ನೋಡಿ. ಮಡಕೆಯ ಟೀ ಕಾಫಿಗೆ ಮಡಕೆ ಕಪ್ ಲೋಟಗಳನ್ನು ಸಹ ಇಟ್ಟಿರ್ತಾರೆ. ಬಂದಂಥ ಎಲ್ಲ ಗ್ರಾಹಕರಿಗೆ ಊಟದ ವ್ಯವಸ್ಥೆಯು ಸಹ ಇಲ್ಲಿರ್ತದೆ, ಊಟ ಮತ್ತು ಪಾನೀಯ. ನಿಮ್ಮ ಹೆಸರು?
ಸ್ವಾಮಿ ಓಡ.
ಸ್ವಾಮಿಗೌಡ ಅಂತೇಳಿ.
ಹ್ಮ್ ನಾವೇ ನೋಡ್ಕೋತೀವಿ ಇದನ್ನ.
ಇವರು ಇಲ್ಲೇ ಸ್ಥಳೀಕರಾಗಿರ್ತಾರೆ. ಇದನ್ನ ಎಲ್ಲ ಪೋಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಇವ್ರದ್ದು ಅಂತ ಹೇಳ್ತಾ ಇದ್ದಾರೆ ನೋಡಿ.
ಹ್ಮ್
ಗಾಣ, ಹಳೆ ಕಾಲದ ಗಾಣ, ಮಂಚ ಪ್ರತಿಯೊಂದು ಸಹ ಇಲ್ಲಿ ನೋಡ್ಬೋದು.
ಸರ್, ಒಳಗಡೆ ಹೋಗಿ, ಅಲ್ಲಿ ಮಾಡ್ತೀವಿ ಒಳಗಡೆ. ಅಡುಗೆ ಮನೆಗೆ ಹೋಗಿ, ಅಡುಗೆ ಮನೆಗೆ ಹೋಗಿ, ಅಡುಗೆ ಮನೆ
ಎಲ್ಲಿ? ಹಾಂ, ಓಕೆ.
ಮಡಕೆ ಒಳಗೆ.
ನೋಡಿ ಮಡಕೆಗಳು ಯಾವ ರೀತಿ ಇದ್ದಾವೆ ನೋಡಿ.
ಹಾಕೊಂಡಲ್ಲ.
ಪ್ರತಿಯೊಂದು ಹಳೆಯ ಕಾಲದ ವಸ್ತುಗಳನ್ನು ಸಹ ಇಲ್ಲಿ ಬಂದು ನೋಡ್ಬೋದು.
ಟೊಮೊಟೊ ಬಿಟ್ಟು ಹಾಕೊಳ್ಳಿ.
ಬಂದಂಥ ಅತಿಥಿಗಳಿಗೆ ಊಟ ಸಹ ಇಲ್ಲಿ ನೀಡ್ತಾ ಇದ್ದಾರೆ.
ಬೇಡ ಬೇಡ, ಎತ್ಕೊಳ್ಳಿ.
ಎಷ್ಟು ಸ್ವಚ್ಛಂದವಾಗಿ ಈ ಒಂದು ಸ್ಥಳವನ್ನು ಇಟ್ಟಿದ್ದಾರೆ ನೋಡಿ. ನೋಡಿ, ಒಂದು ಪ್ಲೇಟು, ಅದರ ಮೇಲೆ ಒಂದು ಎಲೆನೂ ಸಹ ಇಟ್ಟು ಊಟವನ್ನು ಕೊಡ್ತಕ್ಕಂಥದ್ದು.
ನೋಡಿ, ಎಲ್ಲ ರೀತಿಯ ಕಾಳು ಡಬ್ಬದಲ್ಲಿ ಪ್ರತಿಯೊಂದನ್ನು ಇಟ್ಟು ಸಂಗ್ರಹಿಸಿ ಅದನ್ನು ಮಕ್ಕಳಿಗೆ ತಿಳಿಸೋದಕ್ಕೆ.
ಅಡುಗೆ ಐಟಮ್. ಅಲ್ಲ, ಅಡುಗೆ ಅಡುಗೆ ಬಳಸ್ತಾ ಇರ್ತದೆ, ಅಡುಗೆ ಐಟಮ್.
ಮೇಲ್ಗಡೆ ನೀವು ಹೋಗಿದ್ದಾಗ.